ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ Maruthi Real Estateಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಿರೋ ಒಂದು ಬಿಲ್ಡಿಂಗ್ ಬಂದ್ಬಿಟ್ಟು ಒಳ್ಳೆ rented income ಬಿಲ್ಡಿಂಗು. 100% ಆಗಿ ನಿಮಗೆ ಈ ಒಂದು ಬಿಲ್ಡಿಂಗಲ್ಲಿ ಮಿನಿಮಮ್ ಅಂದರೂ 50,000ಯಿಂದ 60,000 ರೆಂಟ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಅಷ್ಟು ಆರಾಮ್ಸೆ ಬರುತ್ತೆ ನಿಮಗೆ. ಇಮ್ಮಿಡಿಯೇಟಾಗಿ ಫಿಲ್ ಆಗೋ, ಅಕಸ್ಮಾತ್ ಖಾಲಿ ಆದ್ರೂ ಇಮ್ಮಿಡಿಯೇಟಾಗಿ ಫಿಲ್ ಆಗುವಂಥ ಏರಿಯಾ ಕೂಡ ಇದು. ಈ ಒಂದು ಏರಿಯಾ ಲೊಕೇಶನ್ ಬಂದ್ಬಿಟ್ಟು ದೊಡ್ಡಬಿದರಕಲ್ಲು. ದೊಡ್ಡಬಿದರಕಲ್ಲಲ್ಲಿ ನಿಮಗೆ ಸರ್ಕಲ್ಗೆ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲಿ, ಅಂದರೆ ಬಸ್ ಸ್ಟಾಪು ಸರ್ಕಲ್ಲು ಏನಿದೆಯೋ, ದೊಡ್ಡಬಿದರಕಲ್ ಸರ್ಕಲ್ಲು ಬಸ್ ಸ್ಟಾಪ್ ಇದೆಯಲ್ಲ, ಅಲ್ಲಿಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲಿ ಈ ಒಂದು ಪ್ರಾಪರ್ಟಿ ಬರುತ್ತೆ. ನೀವು ನೋಡ್ದಂಗೆ ಫ್ರಂಟ್ ಎಲಿವೇಶನ್ ಎಲ್ಲ ತೋರಿಸಿದ್ದೀನಿ. ಈಗ ಬಂದಿರೋದು ಸೆಲ್ಲರಲ್ಲಿ ತೋರಿಸ್ತೀನಿ. ಈ ಒಂದು ಬಿಲ್ಡಿಂಗಲ್ಲಿ ಸೆಲ್ಲರ್ ಕೂಡ ಅವೈಲೇಬಲ್ ಇರುತ್ತೆ. ನೀವು ಪಾರ್ಕಿಂಗ್ ಆದರೂ ಮಾಡ್ಕೊಬೋದು, ಇಲ್ಲಾಂದರೆ ನೀವೇನಾದರೂ ಗಾರ್ಮೆಂಟ್ಸ್ ಈ ಸರೌಂಡಿಂಗ್ ಈ ಏನು ದೊಡ್ಡಬಿದರಕಲ್ ಸುತ್ತಮುತ್ತ ಒಳ್ಳೊಳ್ಳೆ ಗಾರ್ಮೆಂಟ್ಸ್ಗಳು, ಫ್ಯಾಕ್ಟ್ರಿಗಳಿದ್ದಾವೆ. ಹಾಗಾಗಿ ನೀವೇನಾದರೂ ಆ ಥರ ಒಂದು ಬಿಸ್ನೆಸ್ ಏನಾದರೂ ರನ್ನಿಂಗ್ ಮಾಡ್ತಾಯಿದ್ರೆ, ಇಲ್ಲ ಯಾರಾದರೂ ಗಾರ್ಮೆಂಟ್ಸ್ಗೆ ಏನು ರೆಂಟಿಗೂ ಕೇಳಿದ್ರು ಕೂಡ ಒಂದೊಳ್ಳೆ ಜಾಗ ಈ ಒಂದು ಪ್ರಾಪರ್ಟಿಯಲ್ಲಿರುತ್ತೆ. ಈ ಒಂದು ಸೆಲ್ಲರಲ್ಲೂ ಕೂಡ ಮಾಡ್ಕೋಬೋದು. ಹಾಗಾಗಿ ಈ ಒಂದು ಸೆಲ್ಲರ್ನ ನೀವು ಪಾರ್ಕಿಂಗ್ ಆದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಗಾರ್ಮೆಂಟ್ಸ್ಗಾದರೂ ಬಾಡಿಗೆ ಕೊಡ್ಬೋದು. ಹಾಗಾಗಿ ಏನಾದರೂ ಬಾಡಿಗೆ ಕೊಟ್ಟರೆ ಗಾರ್ಮೆಂಟ್ಸ್ಗೆ ಮಿನಿಮಮ್ ಅಂದರೆ ಒಂದು 15,000ರಿಂದ 20,000 ಅಂತೂ ಈ ಒಂದು ಸೆಲ್ಲರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ಇಲ್ಲಾಂದರೆ ಪಾರ್ಕಿಂಗ್ ಆದರೂ ಯೂಸ್ ಮಾಡ್ಬೋದು. ಈ ಒಂದು property total 30 40, 1200 square feet. ಈಸ್ಟ್ಗೆ site ಇರುತ್ತೆ, East north doors available ಇರುತ್ತೆ. BBMP ಲಿಮಿಟಲ್ಲಿ ಬರುತ್ತೆ. ಈ ಸ್ವತ್ತು ಕೂಡ ರೆಡಿ ಇರುತ್ತೆ. CMC ಜೊತೆಗೆ Kaveri Water connection ಇರುತ್ತೆ. ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ಸೆಲ್ಲರು, ಫಸ್ಟ್ ಫ್ಲೋರಲ್ಲಿ ಒಂದು 2 BHK ಜೊತೆಗೆ ಸಿಂಗಲ್ BHK, second ಫ್ಲೋರಲ್ಲಿ ದೊಡ್ಡದಾದ 2 BHK, ಅದ್ರ ಮೇಲೆ ಒಂದು ಸಿಂಗಲ್ಲು ಒಂದು ಡಬಲ್ಲು. ಟೋಟಲ್ ಓವರ್ ಆಲ್ ನಿಮಗೆ ಒಂದು ಸೆಲ್ಲರ್ ಬರುತ್ತೆ, 3 2 BHK ಮನೆ ಬರ್ತವೆ, 2 ಸಿಂಗಲ್ BHK ಮನೆ ಬರ್ತವೆ. ಸೊ ನೀವು ರೆಂಟೆಡನ್ನ ಆರಾಮ್ಸೆ ನಾನು ಹೇಳ್ದಂಗೆ 50,000ರಿಂದ 60,000 ರೆಂಟ್ ಈಸಿಯಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಬನ್ನಿ ಈಗ ಫಸ್ಟ್ ಫ್ಲೋರಿಗೆ ಬಂದಿದ್ದೀನಿ. ಫಸ್ಟ್ ಫ್ಲೋರಲ್ಲಿ 2 BHK ಮನೆಯನ್ನು ತೋರಿಸ್ತಾ ಇದ್ದೀನಿ, ಗಮನಿಸ್ಬೋದು.
ನೋಡಿ, ಹಾಲು, ಕಿಚನ್ನು ಜೊತೆಗೆ ಒಂದು ಬೆಡ್ರೂಮ್ ತೋರಿಸ್ದೆ. ಈಗ ಸೆಕೆಂಡ್ ಬೆಡ್ರೂಮ್ ತೋರಿಸ್ತಾ ಇದ್ದೀನಿ. ಬಿಲ್ಡಿಂಗ್ ಪ್ಲ್ಯಾನ್ ತುಂಬ ಚೆನ್ನಾಗಿದೆ. ಆಲ್ರೆಡಿ 2 ಬಾಡಿಗೆ ಕೊಟ್ಟಿದ್ದಾರೆ. ಇನ್ನು 2 ಡಬಲ್ BHK, ಒಂದು ಸಿಂಗಲ್ BHK seller available ಇರುತ್ತೆ. ನೋಡಿ, ಈಗ ಸಿಂಗಲ್ ಬೆಡ್ರೂಮ್ಗೆ ಎಂಟ್ರಿ ಆಗಿದ್ದೀನಿ. ಫುಲ್ಲು ವುಡ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ, ಇಂಟೀರಿಯರ್ ಎಲ್ಲ ಇದೆ. ಈ ಒಂದು ಸಿಂಗಲ್ BHK ಈ ಏರಿಯಾದಲ್ಲಿ ಮಿನಿಮಮ್ ಅಂದರೂ 7,000ನ ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಡಬಲ್ BHK ಮನೆಗಳಿಗಾದರೆ ಒಂದು 12,000 ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಓವರಾಲ್ ನಿಮಗೆ 3 ಡಬಲ್ BHK ಮನೆ ಇರೋದ್ರಿಂದ 12 3 36 plus 7 into 2 14,000. So ಅಲ್ಲೇ 50,000 ನಿಮಗೆ ರೆಂಟ್ ಬಂದ್ಬಿಡುತ್ತೆ. ಜೊತೆಗೆ ಸೆಲ್ಲರ್ನ ಏನಾದರೂ ರೆಂಟ್ ಕೊಡ್ತೀನಿ ಅಂದರೆ ಮಿನಿಮಮ್ ಅಂದರೂ 15,000 ಕೊಡ್ತಾರೆ. ಸೊ ಓವರಾಲ್ ನಿಮಗೆ 65 ರೆಂಟು 100% ಆಗಿ ಸಿಕ್ಕೇ ಸಿಗುತ್ತೆ ಈ ಒಂದು ಬಿಲ್ಡಿಂಗಲ್ಲಿ. ಬನ್ನಿ, ನೆಕ್ಸ್ಟ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಇದು ಓನರ್ ಹೌಸು, 2 BHK, ತುಂಬ ಸ್ಪೇಷಿಯಸ್ ಆಗಿ ಇರುತ್ತೆ. ಓನರ್ಗೆ ಅಂತಲೇ ಸ್ಪೆಷಲಾಗಿ ಇದು ಮಾಡಿರೋದು. ಈಸ್ಟ್ ನಾರ್ತ್ ಡೋರ್ಸು ಬಂದ್ಬಿಟ್ಟು ಈಸ್ಟ್ಗೆ ಜೊತೆಗೆ ನಾರ್ತ್ಗೆ ಅವೈಲೇಬಲ್ ಇರುತ್ತೆ. ಸೈಟ್ ಫೇಸಿಂಗ್ ಬಂದ್ಬಿಟ್ಟು ಈಸ್ಟ್ಗೆ ಅವೈಲೇಬಲ್ ಇರುತ್ತೆ. ಇದರ ಓನರ್ ಕೋಟಿಂಗ್ ಪ್ರೈಸ್ 1,75,00,000, 1,75,00,000 owner quoting price. ಯಾರಾದರೂ ಈ ಒಂದು ಲೊಕೇಶನಲ್ಲಿ, ಅಂದರೆ Doddabidarakallu ಲೊಕೇಶನಲ್ಲಿ ಜೊತೆಗೆ ಈ ಪ್ರೈಸಲ್ಲಿ ಏನಾದರೂ ಒಂದು ಮನೆ ನೋಡ್ತಾ ಇದ್ದರೆ, ನೀವಾಗಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಲ್ಲಿ ಯಾರಾದರೂ ನೋಡ್ತಾ ಇದ್ದರೆ ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ.
ಜೊತೆಗೆ ನೀವು ಕೂಡ ಒಂದ್ಸರಿ ವಿಸಿಟ್ ಮಾಡಿ, ನಿಮಗೆ ಓಕೆ ಆದರೆ ಬೈ ಮಾಡ್ಬೋದು. ಖಾತಾ ಎಲ್ಲ ರೆಡಿ ಇರುತ್ತೆ. ಓನ್ಲಿ ಮೀಟ್ರ್ ಕನೆಕ್ಷನ್ ಬಂದ್ಬಿಟ್ಟು ಟೆಂಪ್ರವರಿ ಮೀಟ್ರ್ ಕನೆಕ್ಷನ್ ಇರುತ್ತೆ. ಸದ್ಯಕ್ಕೆ ಪರ್ಮನೆಂಟ್ ಮೀಟ್ರ್ ಕನೆಕ್ಷನ್ ಇಲ್ಲದೆ ಇರೋದಕ್ಕೆ ಟೆಂಪ್ರವರಿ ಮಾತ್ರ ಅವೈಲೇಬಲ್ ಇರೋದು. ಅದು ಏನು ಪರ್ಮನೆಂಟ್ ಮೀಟ್ರ್ ಕೊಟ್ಟಾಗ ಅದನ್ನು ಹಾಸ್ಕೊಡೋ ಜವಾಬ್ದಾರಿ ಕೂಡ ಓನರ್ದಾಗಿರುತ್ತೆ. ಇದರ ಓನರ್ ಕೋಟಿಂಗ್ Price 1,75,00,000. ಈಗ ಥರ್ಡ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಥರ್ಡ್ ಫ್ಲೋರಲ್ಲಿ ಆಲ್ರೆಡಿ ಬಾಡಿಗೆಗೆ
ಒಂದೇ.
ಬಂದಿದ್ದಾರೆ, ಹಂಗಾಗಿ ಆ ಮನೆಗಳನ್ನ ತೋರ್ಸೋಕ್ಕಾಗಿಲ್ಲ. ಒಟ್ಟು ನಾನು ಹೇಳ್ದಂಗೆ ಈ ಒಂದು ಬಿಲ್ಡಿಂಗಲ್ಲಿ 3 double BHK, 2 single BHK, 1 cellar ಇರೋದು. ಈಗ ಟೆರೇಸಿಗೆ ಬಂದಿದ್ದೀನಿ, ಗಮನಿಸ್ಬೋದು. ಪ್ಯೂರ್ಲಿ ಪಿಲ್ಲರ್ ಕನ್ಸ್ಟ್ರಕ್ಷನ್ ಪ್ರಾಪರ್ಟಿ ಇದಾಗಿರುತ್ತೆ. ನಿಮಗೆ ನಾಗಸಂದ್ರ ಮೆಟ್ರೋ ಸ್ಟೇಷನಿಂದ ಜಸ್ಟ್ ಒಂದು 2.5 ಕಿಲೋಮೀಟರು. ಈ ಒಂದು Doddabidarakallu ಸುತ್ತಮುತ್ತ ಏರಿಯಾಗಳನ್ನ ಗಮನಿಸ್ತೀನಿ ಅಂದರೆ ತಿಪ್ಪೇನಹಳ್ಳಿ ಬರುತ್ತೆ, ಚಿಕ್ಕಬಿದ್ರಕಲ್ ಬರುತ್ತೆ, ನೆಲಗದನಹಳ್ಳಿ ಬರುತ್ತೆ, ಕ್ರೈಸ್ಟ್ ಯೂನಿವರ್ಸಿಟಿ ಜಸ್ಟ್ ಒಂದು 1 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಕ್ರೈಸ್ಟ್ ಯೂನಿವರ್ಸಿಟಿ ಬರುತ್ತೆ. ಈ ಕಡೆ ಅಂದ್ರಳ್ಳಿ ಬರುತ್ತೆ, ಪೀಣ್ಯ, ದಾಸರಳ್ಳಿ, 8ನೇ ಮೈಲಿ, ಈ ಎಲ್ಲ ಏರಿಯಾಗಳಿಗೆ ಈ ಒಂದು Doddabidarakallu ತುಂಬ ಹತ್ತಿರ ಆಗುತ್ತೆ.
ಬಿಡು ಬಿಡು, ಏನಾಗಲ್ಲ ಅದೇನು.
ಇನ್ನು ಯಾವುದೇ ರೀತಿಯ ಮಾಹಿತಿ ಬೇಕು ಅಂದರೂ ನನಗೆ ಕಾಲ್ ಮಾಡ್ಬೋದು, ಕಮೆಂಟ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು. ಆದಷ್ಟು ನೀವು ಕಾಲ್ ಮಾಡಿ ತಿಳ್ಕೊಳ್ಳೋಕ್ಕೆ ದಯವಿಟ್ಟು ಪ್ರಯತ್ನ ಮಾಡಿ ಅಂತ ಕೇಳ್ಕೊತೀನಿ. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.